Welcome to Mr and Mrs vlogs YouTube channel. Friends, ಮಳೆ ನೋಡಿ, ರಾತ್ರಿ ತುಂಬ ಜೋರಾಗಿ ಮಳೆ ಬಂದು ನಮ್ಮ ಗಿಡದ ಅವಸ್ಥೆ ಎಲ್ಲ ನೋಡಿ ಹೇಗಾಗಿದೆ ಅಂತೇಳಿ. ಆ ಗಿಡ ನೋಡಿ ಹೇಗಾಗಿದೆ ನೋಡಿ, ಫುಲ್ ಇದು ತೆಂಗಿನ ಮರದ ಗರಿ ಇದೆಯಲ್ಲ, ಈ ಥರ ಗರಿ ನೋಡಿ. ಇದೆಲ್ಲ ನೋಡಿ, ಇದು ಮೂರು ಗರಿನೂ ಈ ಥರದ್ದು ಮೂರು ಬಂದು ಮಲ್ಲಿಗೆ ಗಿಡದ ಮೇಲೆ ಬಿದ್ದಿದೆ ನೋಡಿ. ಗಾಳಿ ಹಾರಿಸ್ಕೊಂಡು ಬಂದು ಬಿದ್ದಿದೆ ನೋಡಿ. ನಾನು ಬೆಳಿಗ್ಗೆ ಮೊಗ್ಗು ತೆಗೆಯುವಾಗ ಬಂದು ನೋಡಿದಾಗ ಆ ಗಿಡದ ಫುಲ್ ಗಿಡ ಎಲ್ಲ ಅಲ್ಲೇ ಇದಾಗಿ ಹೋಗಿತ್ತು, ಬೆಂಡಾಗಿ ಹೋಗಿತ್ತು. ನಾನಿವಾಗ ಬೆಳಿಗ್ಗೆ ಬಂದು ತೆಗ್ದಾದ್ಮೇಲೆ ಇವಾಗ ಸ್ವಲ್ಪ ಗಿಡ ಎಲ್ಲ ಮೇಲ್ಗಡೆ ಬಂದಿದೆ ಎಲ್ಲ. ಆವಾಗ ನೋಡಿದ್ರೆ ಗಿಡ ಎಲ್ಲ ಕೆಳಗೆ ಹೋಗಿದ್ದಿತ್ತು, ಎಲ್ಲ ಕೊಂಬೆ ಎಲ್ಲ ಮುರಿದೋಗಿತ್ತು ಅಂತ ಮಾಡಿದ್ದೆ, ಮುರಿದು ಹೋಗಿಲ್ಲ. ಮೂರಷ್ಟು ದೊಡ್ಡದು ಗರಿ ಬಂದು ಬಿದ್ದಿದ್ರೆ ಹೇಗಾಗುತ್ತೆ? ಅಷ್ಟು ಜೋರು ಗಾಳಿ ಮಳೆ ಇದ್ದಿದೆ ರಾತ್ರಿ ನೋಡಿ. ಎಲ್ಲ ಇದು ನೆಲಕ್ಕೆಲ್ಲ ಹಾಸ್ಕೊಂಡು ಎಲ್ಲ ಮಣ್ಣಾಗಿದೆ ನೋಡಿ. ಮಣ್ಣಂದ್ರೆ ಸ್ಲ್ಯಾಪಲ್ಲಿ ಏನಾದರೂ ಮಣ್ಣು ಇದ್ದೇ ಇರುತ್ತೆ, ಅದು ಧೂಳೆಲ್ಲ ಇರುತ್ತಲ್ಲ, ಅದು ಮಳೆ ಬಂದು ಎಲ್ಲ ಒಂಥರ ನಾಚಾರಾಗಿ ಹೋಗಿದೆ ನೋಡಿ. ಹಾಗೆ ನೋಡಿ ಫ್ರೆಂಡ್ಸ್, ನಂದು ಮಲ್ಲಿಗೆ ಗಿಡ ನೋಡಿ. ಇವಾಗ ಇದನ್ನ ನಟ್ಟು ನಾನು ಒಂದು ತಿಂಗಳು ಮೇಲೆ ಒಂದು 10-12 ದಿನ ಆಗಿರ್ಬೋದು, ಒಂದೂವರೆ ತಿಂಗಳೇ ಆಯ್ತಂತ ಮಾಡುವ. ಇದಕ್ಕೆ ನಾವು ಏನೆಲ್ಲ ಹಾಕಬೇಕು ಗೊತ್ತಾ? 3 ತಿಂಗಳ ತನಕ ಇದಕ್ಕೆ ನಾನು ಇವಾಗ ನಡುವಾಗ ನಾನು ಇದು ಹಟ್ಟಿ ಗೊಬ್ಬರ ಪುಡಿ ಪುಡಿಯಾಗಿರೋದು ಹಾಕಿದ್ದೆ. ಈಗ ನಾವು ಹಟ್ಟಿ ಗೊಬ್ಬರ ಒಂದೇ ಹಾಕಿದರೆ ಸಾಕು. ಹಾಕಿದಂದ್ರೆ ಒಂದೇ ಸಮನೆ ಇದಕ್ಕೆ ನಾವು ಗೋಮೂತ್ರ ಹಟ್ಟಿ ಗೊಬ್ಬರ ತುಂಬ್ತಾ ಇರಬಾರ್ದು. ನಾನು ನಡುವಾಗ ಒಂದ್ಸಲ ಹಾಕಿದ್ದೆ, ಆಮೇಲೆ ಒಂದ್ಸಲ 15 ದಿನ ಬಿಟ್ಟು ಒಂದು ಸ್ವಲ್ಪ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಒಂದೂವರೆ ತಿಂಗಳೊಳಗೆ ಗಿಡ ಹೇಗೆಲ್ಲ ಬಂದಿದೆ ನೋಡಿ ಗಿಡ. ಸ್ವಲ್ಪ ಇದು ನುಸಿ, ಸ್ವಲ್ಪ ನುಸಿ ರೋಗನೂ ಉಂಟು ಇವಾಗ ನೋಡಿ. ಗಿಡ ಎಲ್ಲ ಈ ಥರ ಆಗಿದೆ ನೋಡಿ, ನುಸಿ ರೋಗ ಉಂಟು ಇವಾಗ. ಈ ಥರ ಸಮಸ್ಯೆ ಇರುವುದಂದ್ರೆ ಇದಕ್ಕೆ ಈ ಥರ ಎಲೆ ಒಂಥರ ಅಲ್ಲೇ ನೋಡಿ ಮುದ್ದೆ ಮುದ್ದೆ ಟೈಪ್ ಇದೆ ನೋಡಿ. ಅದು ನುಸಿ ಇದ್ದರೆ ಆ ಥರ ಆಗೋದು ಅದು. ನಾನು ನುಸಿ ಔಷಧಿ ಸ್ಪ್ರೇ ಮಾಡ್ತೀನಿ. ಮತ್ತು ನಾವು ಈಗ ಒಂದು ತಿಂಗಳೊಳಗೆ ಗಿಡಕ್ಕೆ ಹಟ್ಟಿ ಗೊಬ್ಬರ ಹಾಕಿದ ಮೇಲೆ ಮತ್ತೆ ಒಂದು ತಿಂಗಳು ಬಿಟ್ಟು ಮತ್ತೆ ಸ್ವಲ್ಪ ಇದಕ್ಕೆ ಬುಡಕ್ಕೆ ಸ್ವಲ್ಪ ಬುಡ ಸಡ್ಲು ಮಾಡಿ, ಇದ್ರಲ್ಲಿ ಹುಲ್ಲೆಲ್ಲ ಇದ್ದರೆ ತೆಗೆದು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಟ್ಟಿ ಗೊಬ್ಬರ ಹಾಕ್ಬೋದು. ಒಂದು ತಿಂಗಳಾದಮೇಲೆ ಸ್ವಲ್ಪ ಇದಿತ್ತಲ್ಲ ನೆಲಗಡಲೆ ಹಿಂಡಿ ಗೋಮೂತ್ರದಲ್ಲಿ ನೆನೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಮಾಡಿ, ನೀರಂದರೆ ಫುಲ್ಲು ತೆಳ್ಳು ಮಾಡಿ ಹಾಕಿದರೆ ಸಾಕು, ದಪ್ಪ ಹಾಕಬಾರ್ದು. ದಪ್ಪ ಹಾಕಿದರೆ ಅಲ್ಲೇ ಒಂಥರ ಬೂಸ್ಟ್ ಟೈಪಲ್ಲಿ ಬರುತ್ತೆ ಅದು, ದಪ್ಪ ಹಾಕಬಾರ್ದು.
ದಪ್ಪ ಹಾಕಿದ್ರೆ ಬೂಸ್ಟ್ ಟೈಪ್ ಬರುತ್ತಲ್ಲ, ಅದಕ್ಕೆ ನಾವು ನೀರ್ ಥರ ಮಾಡಿ ಇದಕ್ಕೆ ಒಂದು ತಿಂಗಳಾದ್ಮೇಲೆ ನೆಲಗಡಲೆ ಹಿಂಡಿ ಗೋಮೂತ್ರದಲ್ಲಿ ನೆನೆ ಹಾಕಿ ಹಾಕಿದ್ರೆ ಗಿಡ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಿಡ. ನಾನು ನೆಲಗಡಲೆ ಹಿಂಡಿ ಏನು ಹಾಕಲಿಲ್ಲ ಇಷ್ಟರೊಳಗೆ, ಇನ್ನು ಹಾಕ್ತೀನಿ. ಮತ್ತು ನಾವು 3 ತಿಂಗಳ ತನಕ ಮಲ್ಲಿಗೆ ಗಿಡಕ್ಕೆ ಇಷ್ಟೇ ಹಟ್ಟಿ ಗೊಬ್ಬರ, ಪುಡಿ ಪುಡಿ ಹಟ್ಟಿ ಗೊಬ್ಬರ ಹಾಕಬೇಕು. ಹಸಿ ಸಗಣಿ ಹಾಕಬಾರ್ದು. ಹಸಿ ಸಗಣಿ ಹಾಕಿದ್ರೆ ಕೂಡಲೇ ಅದೇನಾಗುತ್ತೆ ಗಿಡ. ನಾನು ಹಸಿ ಸಗಣಿ ಹಾಕಲಿಲ್ಲ, ಆದರೂ ಬಿಳಿ ನುಸಿ ಬಂದಿದೆ. ಹಟ್ಟಿ ಸಗಣಿ ಹಾಕಿದ್ರು ಕೂಡ ಅದು ಹಸಿ ಸಗಣಿ ಹಾಕಿದ್ರು ಕೂಡ ಬಿಳಿ ನುಸಿ ಬಂದೇ ಬರುತ್ತೆ. ಅದಕ್ಕೆ ನಾವು 3 ತಿಂಗಳ ತನಕ ನಾವು ಸ್ವಲ್ಪ ಗಿಡ ದೊಡ್ಡದಾಗೋ ತನಕ ಪುಡಿ ಪುಡಿ ಗೊಬ್ಬರನೇ ಹಾಕಬೇಕು. ಪುಡಿ ಪುಡಿ ಗೊಬ್ಬರ ಹಾಕಿ 3 ತಿಂಗಳ ತನಕ ಮಾತ್ರ. ಆಮೇಲೆ ಸ್ವಲ್ಪ ಏನಾದ್ರು ಹಾಕಿದ್ರೆ ನಡೆಯುತ್ತೆ. ಹಟ್ಟಿ ಗೊಬ್ಬರ ಮತ್ತು ನೆಲಗಡಲೆ ಹಿಂಡಿ ಇವಿಷ್ಟನ್ನು ಹಾಕಬೇಕು. ಆವಾಗ ಗಿಡ ಕಪ್ಪಗಾಗಿ ಒಂಥರ ಗ್ರೀನ್ ಕಲರ್ ಬಂದು ಗಿಡ ಚೆನ್ನಾಗಿ ಬರುತ್ತೆ ನೋಡಿ. ಈ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಮತ್ತೆ ಮೊಗ್ಗು ಹಾಗೆ ಬೇಗ ಬಂದಿತ್ತು ಮೊಗ್ಗು. ನಾನಿವಾಗ ಇದರಲ್ಲಿ ಮೊಗ್ಗು ತೆಗಿತೀನಿ. ಇವಾಗ ಏನು ಗಿಡ ನೋಡಿ ಎಷ್ಟು ನೋಡಿ ಅಗ್ಲಕ್ಕೆ ಬಂದಿದೆ. ಇದು ಕೇರೆ ಬಳ್ಳಿ ನೆಟ್ಟಿದ್ದ ಗಿಡ ಇದು ನೋಡಿ, ಎಷ್ಟು ಅಗಲಕ್ಕೆ ಬೆಳೆದಿದೆ ನೋಡಿ. ಇವಾಗ ಮೊಗ್ಗೆಲ್ಲ ಒಂದ್ಸಲ ತುಂಬ ಮೊಗ್ಗಾಯ್ತು, ಮೊಗ್ಗಾಗಿ ಮುಗ್ದು ಹೋಯ್ತು. ಇವಾಗ ಮೊಗ್ಗಿಲ್ಲ, ಜಾಸ್ತಿ ಸಿಕ್ಕುದಿಲ್ಲ, ಇವಾಗ ಕಮ್ಮಿ ಆಗಿದೆ. ಪುನಃ ಇನ್ನು ಚಿಗುರಿ ಮೊಗ್ಗು ಬರ್ಬೇಕು ಇದರಲ್ಲಿ. ಮತ್ತೆ ನೋಡಿ ಈ ಇದು ಒಂದು ಸೈಡಲ್ಲಿ ಗಿಡದ ಎಲೆ ಎಲ್ಲ ನೋಡಿ ಫುಲ್ ಚೇಂಜ್ ಆಗಿದೆ ನೋಡಿ, ಕಲರ್ ಎಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಆಗಿದೆ. ಹಾಗೆ ಈ ಕಡೆ ನೋಡಿ ಎಲ್ಲ ಗ್ರೀನ್ ಕಲರ್ ಆಗಿ ಇದೆ ನೋಡಿ. ಇಷ್ಟು ಗಿಡ ಗ್ರೀನ್ ಕಲರ್ ಆಗಿದೆ ನೋಡಿ ಅಲ್ಲೆಲ್ಲ. ಇಲ್ಲಿ ಮಾತ್ರ ಒಂದು ಸೈಡಲ್ಲಿ ಮಾತ್ರ ಒಂದು 10 ಗಿಡ ಮಾತ್ರ ಯೆಲ್ಲೋ ಕಲರ್ ಆಗಿದೆ. ಅದಕ್ಕೆ ನೀರು ಜಾಸ್ತಿಯಾಗಿ ಹಾಗಾಗಿದ್ದು ಏನೋ ಗೊತ್ತಿಲ್ಲ, ನೋಡಬೇಕು. ಹಾಗೆ ಇರುತ್ತಾ ಇಲ್ಲ ಕಮ್ಮಿ ಆಗುತ್ತಾ ನೋಡಬೇಕು. ಮತ್ತೆ ನಾ ಏನು ಹಾಕೋದಿಲ್ಲ, ನೆಲಗಡಲೆ ಹಿಂಡಿ ಒಂದು ಹಾಕ್ತೀನಿ, ಮತ್ತೆ ಇನ್ನೇನು ಹಾಕೋದಿಲ್ಲ. ಮೊಗ್ಗು ತೆಗ್ದಾದ್ಮೇಲೆ ಇವಾಗ ನೋಡಿ ನಾವೆಲ್ಲ ಚೂಟಿತ್ತಲ್ಲ, ಮೊಗ್ಗು ತೆಗೆದು ಕೂಡಲೇ ಚೂಟ್ತೀನಲ್ಲ, ಆವಾಗ ನೋಡಿ ಇವಾಗ ಚಿಗುರು ಬಂದಿದೆ ನೋಡಿ ಎರಡು ಕಡೆ ನೋಡಿ. ಇದು ಮೊಗ್ಗು ನಾವು ತೆಗ್ದಾದ್ಮೇಲೆ ಇದನ್ನ ಚೂಟಿ ತೆಗಿಲೇಬೇಕು. ಇಲ್ಲಿದೆ ನೋಡಿ, ನೋಡಿ ಇದನ್ನ ಮೊಗ್ಗು ಮುಗ್ದ ಮೇಲೆ, ಮೊಗ್ಗು ಮುಗ್ದಿತ್ತಲ್ಲ ಇವಾಗ, ಇಲ್ಲಿ ಮೇಲ್ಗಡೆನೆ ತೆಗೆದ್ರೆ ಸಾಕು, ಒಂದೇ ಎಲೆ ಬಿಟ್ಟು ತೆಗಿಬೇಕಂತೇಳಿ ಏನಿಲ್ಲ. ನಾನು ಇಲ್ಲಿ ಮೇಲ್ಗಡೆ ತೆಗ್ದಿದ್ದೀನಿ ನೋಡಿ, ಇಲ್ಲಿ ತೆಗ್ದಿದ್ದೀನಿ ನೋಡಿ, ಇಲ್ಲಿ ಎರಡು ಚಿಗುರು ಬಂದಿದೆ ನೋಡಿ, ಈ ಕಡೆ ಒಂದು ಈ ಕಡೆ ಒಂದು ಚಿಗುರು ಬಂದಿದೆ ನೋಡಿ, ಸ್ವಲ್ಪ ಇಲ್ಲಿದೆ ನೋಡಿ. ನಾನು ಎಲ್ಲನೂ ಅಷ್ಟೇ ಈ ವರ್ಷ ನಾನು ಫುಲ್ ಕಟ್ ಮಾಡಲಿಲ್ಲ, ಫಸ್ಟ್ ಒಂದೇ ಸಲ ಟ್ರಿಮ್ ಮಾಡಿದ್ದು, ಆಮೇಲೆ ಎಲ್ಲ ಮೇಲ್ಗಡೆ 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 ಎಲ್ಲ ಚಿವುಟಿ ತೆಗೆದಿದ್ದೆ. ಇವಾಗ ಚಿಗುರು ಬರ್ತಾ ಇತ್ತು. ಹೀಗೆ ಚಿಗುರು ಬಂದರೆ, ಚೆನ್ನಾಗಿ ಚಿಗುರು ಬಂದರೆ ಮತ್ತೆ ಹಾಗೆ ನನಗೆ ತುಂಬ ಮೊಗ್ಗು ಸಿಗುತ್ತೆ ನನಗೆ. ಇದೆಲ್ಲ ಒಂದೊಂದು ಬೆಳಿಗ್ಗೆ ಇವತ್ತು ಮಳೆ ಬರ್ತಾ ಇತ್ತಲ್ಲ, ಛತ್ರಿ ತಕೊಂಡೆ ಇವತ್ತು ಮಳೆ ಬರೋಕ್ಕೋಸ್ಕರ ಛತ್ರಿ ತಗೊಂಡೆ ಇವತ್ತು ಮೊಗ್ಗು ತೆಗೆದಿದ್ದಾರೆ. ಮೊಗ್ಗು ಜಾಸ್ತಿ ಇಲ್ಲ, ಸ್ವಲ್ಪ ಮೊಗ್ಗಿದ್ದಿತ್ತು. ಆದರೆ ಮೊಗ್ಗು ತೆಗಿಲೇಬೇಕಲ್ಲ, ತೆಗಿಲಿಲ್ಲ ಅಂದರೆ ನಾವು ಮೊಗ್ಗು ಬಿಟ್ಟರೆ ಅದು ಅರಳಿ ಅಲ್ಲೇ ಮತ್ತೆ ಅದನ್ನ ಹಾಗೆ ಬಿಟ್ಟಿದ್ರೆ, ಅರಳಿದ್ದು ಹೂವು ಹಾಗೆ ಬಿಟ್ಟಿದ್ರೆ ಹುಳ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹುಳದ ಸಮಸ್ಯೆ ಇಲ್ಲ ಇವಾಗ. ಸಮಸ್ಯೆ ಅಂದರೆ ಸ್ವಲ್ಪ ಬಿಳಿ ನುಸಿದ ಸಮಸ್ಯೆ ಮಾತ್ರ ನನಗಿರೋದು ಇವಾಗ. ಫುಲ್ ಕಮ್ಮಿ ಆಗಿ ಇದ್ದಿತ್ತು, ಪುನಃ ಇವಾಗ ಸ್ಟಾರ್ಟ್ ಆಯಿತು. ಸ್ವಲ್ಪ ಔಷಧಿ ಇದೆ, ಅದು ಹಾಕಬೇಕು. ಮಳೆ ಬರುತ್ತಂತೇಳಿ ಹಾಕಲಿಲ್ಲ, ಇವತ್ತು ಹಾಕ್ಬೇಕಂತೇಳಿ ಮಾಡಿದ್ದೆ, ಮಳೆ ಬರುತ್ತಲ್ಲ ಅಂತೇಳಿ ಹಾಕ್ಲ. ನೋಡಿ, ಇನ್ನು 2 ದಿನ ಬಿಟ್ಟು ಸ್ಪ್ರೇ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಆವಾಗ ತೆಂಗಿನ ಗರಿ ಎಲ್ಲ ಬಿದ್ದಿತ್ತಂತ ಹೇಳಿದ್ನಲ್ಲ, ನೋಡಿ ಇದೇ ಗಿಡದ ಮೇಲೆ ಬಿದ್ದಿದ್ದು. ಅಷ್ಟು ದೂರದಿಂದ ಬಂದು ಬಿದ್ದಿತ್ತಲ್ಲ. ಇದ್ರಲ್ಲಿ ಒಂದು ಚಿಗುರು ಬಂದಿದೆ ನೋಡಿ. ನಾವು ತೆಗಿಬೇಕಂತೇಳಿ ಏನಿಲ್ಲ, ಚಿಗುರು ಬರುತ್ತೆ, ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಮತ್ತೆ ನಾನು ಇವಾಗ ಮಧ್ಯಾಹ್ನ ಮಾಡ್ತಿದ್ದೆ, ಇವತ್ತಂತೂ ಸ್ವಲ್ಪನೂ ಬಿಸಿಲಿಲ್ಲ ಇವತ್ತು. ಬೆಳಿಗ್ಗೆಯಿಂದ ರಾತ್ರಿಯಿಂದ ಮಳೆ, ಬೆಳಿಗ್ಗೆ ಸ್ವಲ್ಪ ಸ್ವಲ್ಪ ಬೆಳಿಗ್ಗೆನೂ ಮಳೆ ಇಲ್ಲ. ಬೆಳಿಗ್ಗೆ ನಾನು ಹೂ ತೆಗಿಯುವಾಗ ಮಾತ್ರ ಮಳೆ ಬರ್ತಾ ಇತ್ತು, ಜಾಸ್ತಿ ಬರ್ತಾ ಇರ್ಲಿಲ್ಲ, ನಿಧಾನ ಬರ್ತಿತ್ತು. ನೋಡಿ ಯಾವ ಥರ ಆಗಿದೆ ನೋಡಿ, ತಾರಸಿ ಮೇಲೆಲ್ಲ ನೋಡಿ ಎಷ್ಟೊಂದು ಗಲೀಜಾಗಿದೆ ನೋಡಿ. ಅಷ್ಟು ದೂರದಲ್ಲಿರುವ ತೆಂಗಿನ ಮರದಿಂದ ಗರಿ, 3 ಗರಿ ಬಂದು ಇದ್ರ ಮೇಲೆ ಬಿದ್ದಿದೆ ನೋಡಿ, ಗಿಡದ ಮೇಲೆ. ಇನ್ನೂ ಬಂದ ಬಿದ್ದಿದ್ದಿಲ್ಲ. ಅಷ್ಟೊಂದು ಗಾಳಿ ಇದ್ದಿತ್ತು ಅನ್ಸುತ್ತೆ ರಾತ್ರಿಗೆ. ನಮ್ಗೇನು ಎಚ್ಚರ ಇಲ್ಲ ಅದು ಗಾಳಿ ಬಂದಾಗ. ಗರಿ ಬೀಳೋಕ್ಕೋಸ್ಕರ ನಮ್ಗೆ ಗೊತ್ತಾಗಿದ್ದು ಗಾಳಿ ಇದ್ದಿತ್ತು ಅಂತೇಳಿ. ಮತ್ತೆ ಫ್ರೆಂಡ್ಸ್, ಕೆಲವರು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ನಮಗೆ ಗಿಡ ಬೇಕು, ನಮಗೆ ಗಿಡ ಬೇಕು ಅಂತೇಳಿ. ಗಿಡ ನಾನು ಎಲ್ಲ ಗಿಡನೂ ನೆಟ್ಟಾಗಿದೆ ಫ್ರೆಂಡ್ಸ್. ನಾನು ಗಿಡ ಇದ್ದಿದ್ರೆ ಖಂಡಿತ ಕೊಡ್ತಿದ್ದೆ ನಿಮಗೆ. ಗಿಡ ಅಂತೂ ಇವಾಗ ಇಲ್ಲ, ನಾನು ಎಲ್ಲ ಗಿಡನೂ ನೆಟ್ಟಾಗಿದೆ. ಮುಂದೆ ನಾನು ಗಿಡ ಮಾಡಿದರೆ ಖಂಡಿತ ಕೊಡ್ತೀನಿ ನಿಮಗೆ. ಇವಾಗ ನನ್ನ ಹತ್ರ ಗಿಡ ಇಲ್ಲ. ತುಂಬ ಜನ ಕೇಳಿದರು, ಎಲ್ಲರೂ ಗಿಡ ಬೇಕು ಗಿಡ ಬೇಕು ಅಂತೇಳಿ ಕಮೆಂಟ್ ಮಾಡ್ತಾಯಿದ್ರು. ನನ್ನ ಹತ್ರನೇ ಗಿಡ ಇಲ್ಲ ಇವಾಗ. ಇದ್ದಾಗ ಯಾರು ಕೇಳಲಿಲ್ಲ, ಇವಾಗ ಎಲ್ಲ ಕೇಳ್ತಿದ್ದಾರೆ. ಇವಾಗ ನನ್ನ ಹತ್ರ ಗಿಡ ಇಲ್ಲ, ಗಿಡ ನಾನು ಎಲ್ಲ ನೆಟ್ಟಾಗಿದೆ.
ನೋಡಿ ಫ್ರೆಂಡ್ಸ್, ಮೊನ್ನೆ ನಾನು ಎಲೆ ಎಲ್ಲ ಇದು ಒಣಗಿದ ಎಲೆ ಎಲ್ಲ ಹಾಕಿದ್ದು ಹೋಗಿದ್ನಲ್ಲ, ಅದು ಒಳ್ಳೆ ನನ್ಗೆ ಹಾಕಿದ್ದು ಒಳ್ಳೆ ಯಾವ ತೊಂದರೆನೂ ಆಗಲಿಲ್ಲ. ಯಾಕಂದ್ರೆ ಅದನ್ನ ಹಾಕೋಕ್ಕೋಸ್ಕರ ನನಗೆ ಬೆಳಿಗ್ಗೆ ನೀರು ಹಾಕಿ ಬಂದು ಸಾಯಂಕಾಲ ಬಂದು ಬುಡ ನೋಡಿದ್ರೆ ಅಷ್ಟು ತಂಪಾಗಿ ಇರುತ್ತೆ. ನೋಡಿ ಇವಾಗ ಮಳೆ ಬಂದಿತ್ತಲ್ಲ, ಇವತ್ತು ಗೊತ್ತಾಗಲ್ಲ ಅಷ್ಟು. ಮಳೆ ಬರಿದಾಗ ತೋರಿಸ್ತೀನಿ ಇನ್ನೊಂದ್ಸಲ. ಇವತ್ತು ಮಳೆ ಬರೋಕ್ಕೋಸ್ಕರ ತೋರ್ಸ್ಲಿಕ್ಕೆ ಆಗಲ್ಲ. ನೋಡಿ ಸ್ವಲ್ಪ ಮಣ್ಣೆಲ್ಲ ಹಾಕಿದ್ದೆ ನೋಡಿ, ಮಣ್ಣೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕಿದ್ದೆ, ಅದಿನ್ನು ಕೂತ್ಕೊಳ್ಳಿಲ್ಲ. ಹೀಗೆ ಮಳೆ ಬರ್ತಿದ್ರೆ ಬೇಗ ಕೂತ್ಕೊಳ್ಳುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.